ಸಾಂಸ್ಕೃತಿಕ ಕಾರ್ಯಕ್ರಮದ ಮೆರುಗು, ರೂಢಿಗತ ಪರಂಪರೆಯಂತೆ ಧಾರ್ಮಿಕ ಕೈಂಕರ್ಯ, ಎಲ್ಲೆಡೆ ಭಕ್ತಿಭಾವ. ಇದು ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದಲ್ಲಿ ಯುಗಾದಿ ಹಬ್ಬ ಸಡಗರ ಸಂಭ್ರಮದಿಂದ ನಡೆದ ಬಗೆ. ರಾಜ್ಯ ಸರ್ಕಾರ ಹೊಸ ವರ್ಷದ ಯುಗಾದಿ ಹಬ್ಬವನ್ನ ಎಲ್ಲ ಮಂದಿರಗಳಲ್ಲಿ ಪೂಜೆ, ಸಾಂಸ್ಕೃತಿಕ ಕಾರ್ಯಕ್ರಮ ಆಚರಿಸುವುದರ ಮೂಲಕ ಧಾರ್ಮಿಕ ದಿನವನ್ನಾಗಿ ಆಚರಿಸಲು ಆದೇಶಿಸಿತ್ತು. ಅದರಂತೆ ಮಹಾಬಲೇಶ್ವರ ದೇವಾಲಯದಲ್ಲಿ ಯುಗಾದಿ ದಿನವಾದ ಶನಿವಾರ ಮುಂಜಾನೆ ಆತ್ಮಲಿಂಗಕ್ಕೆ ವಿಶೇಷ ಪೂಜೆ, ಪಂಚಾಂಗ ಶ್ರವಣ ನಡೆಯಿತು. ಇದು ಪ್ರತಿ ವರ್ಷ ನಡೆಯುವ ಧಾರ್ಮಿಕ ಕಾರ್ಯವಾದರೆ ಸರ್ಕಾರದ ನಿರ್ದೇಶನದಂತೆ ಸಾಂಸ್ಕೃತಿಕ ಕಾರ್ಯಕ್ರಮ ಮೆರುಗು ನೀಡಿದ್ದು ವಿಶೇಷವಾಗಿತ್ತು. ಸಂಜೆ ಮಂದಿರ ಶ್ರೀದೇವರ ಯುಗಾದಿ ಉತ್ಸವ ಕೋಟಿತೀರ್ಥ ಕಟ್ಟೆಗೆ ತೆರಳಿ ಅಲ್ಲಿಂದ ಕವಳೆ ಮಠಕ್ಕೆ ಆಗಮಿಸಿ ವಿಶೇಷ ಪೂಜೆ ಸ್ವೀಕರಿಸಿ ರಥಬೀದಿ ಮಾರ್ಗವಾಗಿ ಮಂದಿರಕ್ಕೆ ಮರಳಿತು. ಉತ್ಸವ ಬರುವ ಮಾರ್ಗದುದ್ದಕ್ಕೂ ತೋರಣ, ಮನೆಯ ಮುಂದೆ ರಂಗೋಲಿ ಹಾಕಿ ಜನರು ಶ್ರೀದೇವರ ಉತ್ಸವಕ್ಕೆ ಆರತಿ ನೀಡಿದ್ರು. ಇತ್ತ ಮಂದಿರದ ಆವಾರದಲ್ಲಿರುವ ಶಿವಪದ ವೇದಿಕೆಯಲ್ಲಿ ಸ್ಥಳೀಯ ಮೈತ್ರೇಯಿ ಮಹಿಳಾ ಮಂಡಳಿಯ ಸದಸ್ಯರಿಂದ ಭಕ್ತ ಭಜನೆ, ಸ್ಥಳೀಯ ಕಲಾವಿದರು ಮತ್ತು ವಿದೇಶಿ ಮಹಿಳೆಯರಿಂದ ಭರತನಾಟ್ಯ, ಹೀಗೆ ಮೂರು ಗಂಟೆಗೂ ಅಧಿಕ ಕಾಲ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದು ನೆರೆದಿದ್ದ ಭಕ್ತರನ್ನ ಮನರಂಜಿಸುತ್ತಾ ಪರಶಿವನ ಸಾನ್ನಿಧ್ಯದಲ್ಲಿ ಭಕ್ತಿ ಸುಧೆ ನಡೆಯಿತು. ಈ ಎಲ್ಲಾ ಕಾರ್ಯಕ್ರಮದಲ್ಲಿ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ಮಹಾಬಲ ಉಪಾಧ್ಯ, ವೇದಮೂರ್ತಿ ಪರಮೇಶ್ವರ ಮಾರ್ಕಾಂಡೆ, ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ ಉಪಸ್ಥಿತರಿದ್ದರು. ಭಕ್ತರು, ದೇವಾಲಯದ ಸಿಬ್ಬಂದಿ, ಸ್ಥಳೀಯರು ಪಾಲ್ಗೊಂಡಿದ್ದರು. Karavali Munjavu digital news, Vinayak Shastri, Gokarna. Karwar ನಗರ ಯುವ ಮೋರ್ಚಾ ಘಟಕದ ವತಿಯಿಂದ ಕಾರವಾರದಲ್ಲಿ ಯುಗಾದಿ ಪ್ರಯುಕ್ತ ಬೈಕ್ ಜಾಥಾ ನಡೆಯಿತು. ಕಾರವಾರ ನಗರದ ಠಾಗೂರ್ ಕಡಲತೀರದಿಂದ ಪ್ರಾರಂಭಗೊಂಡ ಜಾಥಾ ಶಿವಾಜಿ ವೃತ್ತ, ಅಂಬೇಡ್ಕರ್ ವೃತ್ತ, ಸುಭಾಷ್ ಚಂದ್ರ ಬೋಸ್ ಸರ್ಕಲ್ ಮೂಲಕ ಹಾದು ಹೋಗಿ ಕಾಜುಬಾಗ್, ಕೋಡಿಬಾಗ್ ರಸ್ತೆಯ ಮೂಲಕ ಸಾಗಿ ಕಾಳಿ ರಿವರ್ ಗಾರ್ಡನ್ ಬಳಿ ಮುಕ್ತಾಯಗೊಂಡಿತು. ಬಳಿಕ ಜಾಥಾದ ನೇತೃತ್ವ ವಹಿಸಿದ್ದ ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಶುಭಂ ಜಿ ಕಳಸ ಮಾತನಾಡಿದರು. ನಗರಸಭೆ ಉಪಾಧ್ಯಕ್ಷ ಪ್ರಕಾಶ್ ನಾಯ್ಕ್, ಬಿಜೆಪಿ ಮಂಡಲಾಧ್ಯಕ್ಷ ನಾಗೇಶ್ ಕುರ್ಡೇಕರ್ ಹಾಗೂ ಶಿರವಾಡ ಗ್ರಾಮ ಪಂಚಾಯತ್ ಅಧ್ಯಕ್ಷ ದಿಲೀಪ್ ನಾಯ್ಕ್ ಜಾಥಾಕ್ಕೆ ಚಾಲನೆ ನೀಡಿದರು. ಜಾಥಾದಲ್ಲಿ ಯುವ ಮೋರ್ಚಾ ಉಪಾಧ್ಯಕ್ಷ ಅವಿನಾಶ್ ಉಳ್ವೇಕರ್, ಪ್ರಧಾನ ಕಾರ್ಯದರ್ಶಿ ನಾಗರಾಜ್ ದುರ್ಗೇಕರ್, ಅಜಯ್ ಜೋಶಿ, ಜಿಲ್ಲಾ ಕೋಶಾಧ್ಯಕ್ಷ ರೋಷನ್ ವೆರ್ಣೇಕರ್ ಹಾಗೂ ಸದಸ್ಯರಾದ ಅಮಿತ್ ನಾಯ್ಕ್, ನಿಶಾಂತ್ ಬಿಣಗೆ, ರಾಹುಲ್ ಪರುಲೇಕರ್, ಅಭಿಷೇಕ್ ಹರಿಕಂತ್ರ, ನವೀನ್ ಮಿರಾಶಿ, ರಾಹುಲ್ ಮಾಸುರ್ಕರ್, ಸಂದೇಶ್ ಬಾಡ್ಕರ್, ಪರೇಶ್, ವಿನಯ್, ಅಕ್ಷಯ್, ಅಶೋಕ್, ಸಂಕೇತ್, ಅಮರ್, ಶೇಖರ್ ನಾಯ್ಕ್, ರೋಷನ್ ಮಡಿವಾಳ್, ಕೃಷ್ಣಮೂರ್ತಿ, ಸಾಯಿನಾಥ್, ಪ್ರಸಾದ್, ಮಂಜುನಾಥ್, ಮನೋಜ್, ಅಖಿಲ್, ವಿಶಾಂತ್ ಗಜನಿಕರ್, ನಿಕೇತ್ ಮಾಜಾಳಿಕರ್, ಅರ್ಜುನ್ ಮಂಥನ, ನವೇಶ್, ಶಾಶ್ವತ್ ಹರಿಕಂತ್ರ ಸೇರಿದಂತೆ ನೂರಾರು ಯುವ ಮೋರ್ಚಾ ಕಾರ್ಯಕರ್ತರು ಭಾಗಿಯಾಗಿದ್ದರು.
ಕರ್ನಾಟಕ ಸಂಘ ಅಂಕೋಲಾ ಇವರ ಆಶ್ರಯದಲ್ಲಿ ನಾಗರೇಖಾ ಗಾಂವ್ಕರ್ ಅವರ ಪ್ರಶಸ್ತಿ ಪುರಸ್ಕೃತ ಕಥಾ ಸಂಕಲನ ಮೌನದೊಳಗೊಂದು ಅಂತರ್ಧಾನ ಲೋಕಾರ್ಪಣೆ ಮತ್ತು ಸಾಹಿತ್ಯ ಗೋಷ್ಠಿ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು.
ಕಥಾ ಸಂಕಲನದ ಲೇಖಕಿ ನಾಗರೇಖಾ ಗಾಂವ್ಕರ್ ಕೃತಿ ಪರಿಚಯಿಸಿದರು. ಕೃತಿಯನ್ನ ಬಿಡುಗಡೆಗೊಳಿಸಿದ ಸಾಹಿತಿ ಡಾಕ್ಟರ್ ಶ್ರೀಧರ್ ಬಳೆಗಾರ್ ಮಾತನಾಡಿ, ಅಂಕೋಲಾ ಸಾಹಿತಿಗಳ ತವರು. ನಾವು ಇಂದಿನ ಕಾಲಘಟ್ಟದಲ್ಲಿ ನಡೆಯುತ್ತಿರುವ ವಿದ್ಯಮಾನಗಳು, ಆಹಾರ ಪದ್ಧತಿ, ಕೆಲವು ಗೊಂದಲಗಳು, ನಾವು ಸಂವಿಧಾನದ ವಿರೋಧಿಗಳಾಗುತ್ತಿದ್ದೇವಾ ಅನಿಸುತ್ತಿದೆ. ಯಾರೇ ತಪ್ಪು ಮಾಡಿದ್ರೂ ತಿದ್ದುವವರು ಸಾಹಿತಿಗಳು. ಹದಿಹರಿಯದ ಹೆಣ್ಣು ಮಕ್ಕಳು ನಾಪತ್ತೆಯಾಗ್ತಿದ್ದಾರೆ. ಆದರೆ ಈ ಸಮಾಜ ಅವರ ಕುರಿತಾಗಿ ಅಂತಃಕರಣದಿಂದ ನೀಡ್ತಿದ್ದೇವ. ಸ್ತ್ರೀಯ ಅಸ್ಮಿತೆಯನ್ನ ಹುಡುಕುವ ಪ್ರಯತ್ನವೇ ಮೌನದೊಳಗೊಂದು ಅಂತರ್ಧಾನ ಎಂದರು.
ಆ ಒಂದು ಒಂದು ಸಣ್ಣ ಹಿಂಜರಿಕೆ, ಒಂದು ಸಣ್ಣ ಆತಂಕ ಒಂದು ಸ್ವಲ್ಪ ಇನ್ನೂ ಇದೆ. ನಾನು ವಿದ್ಯಾರ್ಥಿ ಅನ್ನುವಂಥ ವಿನೀತ ಭಾವ ಯಾವತ್ತೂ ಕೂಡ ನಾನು ಅಂಕೋಲೆಗೆ ಬಂದಾಗ ಉಂಟಾಗ್ತಾ ಇರ್ತದೆ. ಹಾಗೆ ನನಗೆ ಈ ಅಂಕೋಲೆ ಅನೇಕ ಕಾರಣಗಳಿಗಾಗಿ ಆಕರ್ಷಕ. ಇಲ್ಲಿಯ ಅಪರೂಪದ ಹೋರಾಟದ ಮಣ್ಣು ಇದು. ಹಾಗೆ ಇಲ್ಲಿ ನಾನು ನೋಡ್ದಾದಂಥ ಮಳೆ, ಇಲ್ಲಿ ರುಚಿಕಟ್ಟಾದಂಥ ಮಾವಿನ ಹಣ್ಣು, ಇಲ್ಲಿಯ ಮಾಸ್ತರು ನಾನು ಈಗಾಗಲೇ ಹೇಳಿದೆ, ಇಲ್ಲಿಯ ಮೀನು ಕೆಲವರಿಗೆ. ಹೀಗೆ ಅಂಕೋಲೆ ಅಂತಂದರೆ ಇವೆಲ್ಲ ಕಾರಣಗಳಿಂದ ನನಗೆ ಒಂದು ಮೋಹಕವಾದಂಥ ಊರಾಗಿ ಕಾಣ್ತಾ ಇದೆ.
Honnamma Nayak, Nagarekha Gaonkar, Mahesh Nayak Hichkada, Honnappa Nayak, Ratnakar Naik, Devidas Naik, Renuka Ramanand, doctor Archana Naik, Rajesh Nayak, doctor Pushpa Naik, G U Nayak, S P Shanbhag, Sridevi Keremane, Akshata Krishnamurthy, Praveen Nayak Hichkada, Ananth Jyotishi, Dyavappa M ಸಾಹಿತ್ಯ ಗೋಷ್ಠಿಯಲ್ಲಿ ಪಾಲ್ಗೊಂಡು ತಮ್ಮ ಸಾಹಿತ್ಯ ಪ್ರಸ್ತುತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಿವೃತ್ತ ಪ್ರಾಧ್ಯಾಪಕ ಕೆವಿ ನಾಯಕ್ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಸಂಘದ ಕಾರ್ಯದರ್ಶಿ ರಾಜೀವ್ ನಾಯಕ್, ಉಪಾಧ್ಯಕ್ಷ ವಿಠಲ್ದಾಸ್ ಕಾಮತ್, ಸಹ ಕಾರ್ಯದರ್ಶಿ ಪ್ರಕಾಶ್ ಕುಂಜಿ, ಕೋಶಾಧ್ಯಕ್ಷೆ ಡಾಕ್ಟರ್ ಅರ್ಚನಾ ನಾಯಕ್, ನಾಗರೇಖಾ ಗಾಂವ್ಕರ್ ಉಪಸ್ಥಿತರಿದ್ದರು. ಬಿಎಡ್ ಕಾಲೇಜ್ ವಿದ್ಯಾರ್ಥಿನಿಯರು ಪ್ರಾರ್ಥಿಸಿದ್ರು. ಸಂಘದ ಅಧ್ಯಕ್ಷ ಪ್ರಭಾಕರ್ ಬಂಟಿ ಸ್ವಾಗತಿಸಿದ್ರು. ರಾಜೇಶ್ ಮಾಸ್ತರ್ ನಿರ್ವಹಿಸಿದ್ರು. ಎನ್ವಿ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಜಾನಪದ ವಿದ್ವಾಂಸ ಡಾಕ್ಟರ್ ಎನ್ಆರ್ ನಾಯಕ್, ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ತುಳಸಿಗೌಡ, ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಬೀರಣ್ಣ ನಾಯಕ್ ಅಡಿಗೋಣ, ಕರುನಾಡ ಗಾನಕೋಗಿಲೆ ವರ್ಷಿಣಿ ಶೆಟ್ಟಿಯವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಸನ್ಮಾನಿತರು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಸಾಹಿತ್ಯಾಭಿಮಾನಿಗಳು, ಕರ್ನಾಟಕ ಸಂಘದ ಮಾಜಿ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಅಧಿಕಾರಿ ಸಿಬ್ಬಂದಿಗಳ ಒಗ್ಗೂಡುವಿಕೆಯ ಕೆಲಸದಿಂದ ಶಿರಸಿ ಜಾತ್ರೆ ಯಶಸ್ವಿಗೊಂಡಿದೆ. ನಗರಸಭೆ, ಪೊಲೀಸ್ ಇನ್ನಿತರ ಇಲಾಖೆಗಳ ಶ್ರಮದಿಂದ ಉತ್ತಮವಾಗಿ ಜಾತ್ರೆ ಸಂಪನ್ನಗೊಂಡಿದೆ ಎಂದು ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು.
ಶಿರಸಿ ನಗರದ ಅಕ್ಷಯ್ ಗಾರ್ಡನ್ನಲ್ಲಿ ರವಿವಾರ ನಗರಸಭೆ ಮತ್ತು ಮಾರಿಕಾಂಬಾ ದೇವಾಲಯದ ವತಿಯಿಂದ ಆಯೋಜಿಸಲಾಗಿದ್ದ ಅಭಿನಂದನಾ ಸಮಾರಂಭದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳನ್ನ ಸನ್ಮಾನಿಸಿ ಮಾತನಾಡಿದರು. ಕೆಲಸ ಮಾಡುತ್ತೇವೆ ಎಂಬುದರ ಬದಲು ಸೇವೆ ಮಾಡಬೇಕೆಂಬ ಸಂಕಲ್ಪವಿದ್ದ ಕಾರಣಕ್ಕೆ ಜಾತ್ರೆಯ ಯಶಸ್ಸಿಗೆ ಕಾರಣವಾಗಿದೆ.
N W R T C ಅವರ ಒಳ್ಳೆ ಸೇವೆ ಸಿಕ್ತು. ಈ ಸಲ ಹತ್ತೇ ಪರ್ಸೆಂಟ್ ಹೆಚ್ಚು ಮಾಡಿದ್ರೆ ಆಯ್ತು, ಇಪ್ಪತ್ತು ಪರ್ಸೆಂಟಾ ಹತ್ತೇ ಪರ್ಸೆಂಟ್ ಹೌದಲ್ವ? ನೂರು ಬಸ್ ಗಟ್ಟಲೆ ತಂದು ಒಟ್ಟು ಒಳ್ಳೆ ವ್ಯವಸ್ಥಿತವಾಗಿ ಆಯ್ತು. ನಮ್ಮ ರಾಯಪ್ಪ ಹುಲೇಕಲ್ ಶಾಲೆಗೆ ಹತ್ತಿ ಇಳಿದು ಮಾಡೋದಕ್ಕೂ ಚಲೋ ಆಯ್ತು ಮೇಲೆ. ಅಥವಾ ಇಲ್ಲಿ ವ್ಯಾಯಾಮ ಶಾಲೆಯಲ್ಲಿ ನಾನು ಮಾರಿಗುಡಿಯವರಿಗೆ ಒಂದು ಹೇಳ್ಬಿಡ್ತೀನಿ, ನಾನು ಇಲ್ಲಿ ನಿಮ್ಮ ಕಮಿಟಿಯವರಿಗೆ ಹೇಳಿದ್ದೆ ನಾನು, ನೀವು ಮುಂದಿನ ದಿನದಲ್ಲಿ ಏನಾದರೂ ಮಾಡಿ ನಮ್ಮ ವ್ಯಾಯಾಮ ಶಾಲೆ ಜಾಗ ಸರಿ ಮಾಡಿ ಚೆನ್ನಾಗಿ ಮಾಡಿ ಇಟ್ಕೊಳ್ಳದೆ ಹೋದ್ರೆ ಕಡೆ ಸರ್ಕಾರ ಆ ಜಾಗ ತಗೊಂಡು ತೋಳಿ ಹೇಳ್ಸ್ಕೋಬೇಡಿ. ನಾನು ನಿಮ್ಮ ಮೂರನೇ ಅಧ್ಯಕ್ಷರು ಇರ್ಬೇಕು ಹೀಗೆ ಮಾತಾಡಿ ಹೇಳ್ತಿರೋದು.
ಜಿಲ್ಲಾಧಿಕಾರಿ ಮುಲ್ಲೈ ಮುಗಿಲನ್ ಮಾತನಾಡಿ, ಜನರು ಸೇರಿ ಸಂಭ್ರಮಿಸುವ ಹಬ್ಬ ಜಾತ್ರೆ. ದೇವಸ್ಥಾನ ಸಮಿತಿ, ನಗರಸಭೆ ಸೇರಿದಂತೆ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿದ್ದಾರೆ ಎಂದರು. ಕೆಳಹಂತದಲ್ಲಿ ಕೆಲಸ ಮಾಡಿದ ಸಿಬ್ಬಂದಿಯಿಂದ ಅಭಿಪ್ರಾಯ ಸಂಗ್ರಹಿಸಿ ಲೋಪಗಳನ್ನು ಸರಿಪಡಿಸುವ ಮೂಲಕ ಮುಂದಿನ ಜಾತ್ರೆ ಇನ್ನಷ್ಟು ಯಶಸ್ಸು ದೊರೆಯಲು ಅನುಕೂಲವಾಗುತ್ತದೆ ಎಂದರು.
ಸೊ ಜಾತ್ರೆ ಅನ್ನೋದೇ ನಮ್ಮ ಸಮಾಜದ ಏನೋ ಒಂದು ಒಗ್ಗೂಡುವಿಕೆ ಇದೆ, ಅದರ ಒಂದು ಪ್ರದರ್ಶನ. ಸೊ ನಾವೆಲ್ಲರೂ ಸೇರಿ ಏನ್ ಮಾಡಬಲ್ಲರು ಅನ್ನೋದನ್ನ ನಮಗ್ ನಾವೇ ನೋಡ್ಕೊಳ್ಳುವಂತ ವಿಚಾರದಲ್ಲಿ ಈ ಜಾತ್ರೆ ಒಂದು ಸಿಂಬಾಲಿಕ್ ಆಗಿದೆ. ವಿಸಿಬಲ್ ಫಾರ್ಮ್ ಆಫ್ ಸೊಸೈಟಿ ಅಂತ ಹೇಳ್ಬೋದು. ಸಮಾಜ ಒಟ್ಟುಗೂಡಿದ್ರೆ ಯಾವುದೋ ಒಂದು ಮಹತ್ವವಾದ ಒಂದು ಕೆಲಸವನ್ನ ಮಾಡಬಹುದು ಅನ್ನುವಂಥದ್ದನ್ನ, ಆ ಒಂದು ಖುಷಿಯನ್ನ ನಮ್ಗೆ ತರಬಲ್ಲದು, ಅದೆಲ್ಲರೂ ನಾವು ಸೇರಿದೀವಿ ಅನ್ನುವಂಥ ವಿಚಾರದಲ್ಲಿ. ಆ ರೀತಿ ನಮ್ಮ ಈ ವರ್ಷದ ಒಂದು ಮಾರಿಕಾಂಬೆ ಜಾತ್ರೆಯು ಸಹಿತ ಎಲ್ಲ ರೀತಿಯ ಒಂದು, ಈಗಾಗಲೇ ಸಭಾಧ್ಯಕ್ಷರು ಹೇಳಿದ ಹಾಗೆ ಎಲ್ಲ ರೀತಿಯಲ್ಲಿ ಆಗತ್ತೋ ಇಲ್ವೋ, ಕೋವಿಡ್ ಇದೆಲ್ಲ ವಿಚಾರಗಳಿದ್ದರೂ ಸಹಿತ.
ನಗರಸಭೆ ಅಧ್ಯಕ್ಷ ಗಣಪತಿ ನಾಯ್ಕ್ ಮಾತನಾಡಿದರು. ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ನಂದನ್ ಸಾಗರ್, ನಗರಸಭೆ ಉಪಾಧ್ಯಕ್ಷೆ ವೀಣಾ ಶೆಟ್ಟಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಆನಂದ್ ಸಾಲೇಕರ್, ಉಪವಿಭಾಗಾಧಿಕಾರಿ Devaraj R, tahsildar M R Kulkarni, R T O C D Naik, Marikamba ದೇವಸ್ಥಾನದ ಅಧ್ಯಕ್ಷ ಆರ್ಜಿ ನಾಯ್ಕ್, ಪೌರಾಯುಕ್ತ ಕೇಶವ್ ಚೌಗುಲೆ, ಎನ್ಎಂ ಮೇಸ್ತಾ ಇದ್ದರು.
ಸಾಮಾನ್ಯವಾಗಿ ನೇಪಾಳ, ಹಿಮಾಚಲ, ಅಸ್ಸಾಂ ಕಡೆಗಳ ಶೀತ ಪ್ರದೇಶದಲ್ಲಿ ಬೆಳೆಯುವ ರುದ್ರಾಕ್ಷಿ ಗಿಡವೊಂದು ಕರಾವಳಿಯ ಗೋಕರ್ಣದಲ್ಲಿ ಬೆಳೆಸಲಾಗಿದ್ದು, ಯುಗಾದಿಯನ್ನ ರುದ್ರಾಕ್ಷಿಯನ್ನ ಹಾರವಾಗಿಸಿ ಮಹಾಬಲೇಶ್ವರನಿಗೆ ಅರ್ಪಿಸಲಾಯಿತು.
ಕರಾವಳಿಯಲ್ಲಿ ಶೀತ ಪ್ರದೇಶದಲ್ಲಿ ಬೆಳೆಯುವ ಗಿಡಗಳನ್ನು ಬೆಳೆಸಲಾಗದು. ಆದರೆ ಕೆಲವೊಮ್ಮೆ ದೈವೇಚ್ಛೆ ಇದ್ದರೆ ಅದು ಸಾಧ್ಯ ಎನ್ನುವುದಕ್ಕೆ ಗೋಕರ್ಣದ ಕವಳೆ ಮಠದಲ್ಲಿ ರುದ್ರಾಕ್ಷಿ ಗಿಡ ಬೆಳೆದಿರುವುದು ಶೀತ ಪ್ರದೇಶದ ಗಿಡ ಉಷ್ಣ ಪ್ರದೇಶದಲ್ಲೂ ಬೆಳೆಯುತ್ತದೆ ಎನ್ನುವುದನ್ನ ಸಾಕ್ಷೀಕರಿಸಿದಂತಾಗಿದೆ. ರುದ್ರಾಕ್ಷಿಯನ್ನ ಯುಗಾದಿ ಶುಭ ದಿನದಲ್ಲಿ ಸಾರ್ವಭೌಮನ ಉತ್ಸವ ಮೂರ್ತಿಗೆ ಸಮರ್ಪಣೆ ಮಾಡಲಾಯಿತು. ಸ್ಥಳೀಯ ಗೌಡಪಾದಾಚಾರ್ಯ ಕವಳೆ ಮಠದಲ್ಲಿ ಹುಲುಸಾಗಿ ಬೆಳೆದು ರುದ್ರಾಕ್ಷಿ ಫಲವನ್ನ ನೀಡುತ್ತಿರುವುದು ಶಿವನ ಕೃಪೆಯಿಂದಲೇ ಸಾಧ್ಯವಾಗಿದೆ ಎನ್ನಲಾಗ್ತಿದೆ. ಮಠದ ಶ್ರೀ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರ ವಿಶೇಷ ಆಸಕ್ತಿಯಿಂದ ಬೆಳೆಸಲಾದ ಗಿಡವು ಸುಮಾರು ಹತ್ತು ವರ್ಷಗಳ ಕಾಲದಲ್ಲಿ ಫಲವನ್ನ ನೀಡಿದ್ದು, ಗೋಕರ್ಣ ಕ್ಷೇತ್ರದಲ್ಲಿ ಶಿವನ ಸಂಕೇತವಾದ ರುದ್ರಾಕ್ಷಿ ಬೆಳೆದದ್ದು ವಿಶೇಷ. ಪ್ರತಿ ವರ್ಷ ಯುಗಾದಿಯಂದು ಮಹಾಬಲೇಶ್ವರ ದೇವರ ಸವಾರಿಯು ಕವಳೆ ಮಠಕ್ಕೆ ಆಗಮಿಸುತ್ತಿದ್ದು, ಈ ವರ್ಷ ಮಠದಲ್ಲಿ ಬೆಳೆಸಲಾದ ರುದ್ರಾಕ್ಷಿಯನ್ನ ಮಹಾಬಲೇಶ್ವರನಿಗೆ ಅರ್ಪಿಸಲಾಯಿತು. ಶಿವರಾತ್ರಿಯಂದು ಗಿಡದಿಂದ ತೆಗೆದ ರುದ್ರಾಕ್ಷಿಯನ್ನ ಶ್ರೀಗಳು ಆತ್ಮಲಿಂಗಕ್ಕೆ ಪೂಜಾ ಸಮಯದಲ್ಲಿ ಸಮರ್ಪಣೆ ಮಾಡಿದ್ದರು. ನಂತರ ಬೆಳ್ಳಿಯಲ್ಲಿ ಕಟ್ಟಿ ಮಾಲೆ ಮಾಡಲಾಗಿದೆ. ಪಂಚಮುಖಿಯ ಐವತ್ನಾಲ್ಕು ರುದ್ರಾಕ್ಷಿ ಒಳಗೊಂಡಿದ್ದು, ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದ ಉತ್ಸವ ಮೂರ್ತಿಗೆ ಶ್ರೀ ಕ್ಷೇತ್ರದಲ್ಲೇ ಬೆಳೆದ ರುದ್ರಾಕ್ಷಿಯನ್ನ ಬೆಳ್ಳಿಯಲ್ಲಿ ಕಟ್ಟಿ ಶ್ರೀದೇವರಿಗೆ ಕವಳೆ ಮಠದಿಂದ ಯುಗಾದಿ ಉತ್ಸವ ಆಗಮಿಸಿದ ವೇಳೆ ಸಮರ್ಪಿಸಲಾಯಿತು. ಕೈವಲ್ಯ ಮಠದ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರು ಇಲ್ಲಿನ ಕವಳೆ ಮಠದಲ್ಲಿ ರುದ್ರಾಕ್ಷಿ ಗಿಡ ಬೆಳೆಸಿದ್ದರು. ಹತ್ತು ವರ್ಷಗಳ ನಂತರ ಫಲ ನೀಡಿದ್ದು ಹುಲುಸಾದ ರುದ್ರಾಕ್ಷಿ ಬಿಟ್ಟಿತ್ತು. ಇದನ್ನ ಮಹಾಶಿವರಾತ್ರಿಯಂದು ಸಾರ್ವಭೌಮ ಮಹಾಬಲೇಶ್ವರನಿಗೆ ಶ್ರೀಗಳು ಅರ್ಪಿಸಿ ನಂತರ ಬೆಳ್ಳಿಯಿಂದ ಕಟ್ಟಿಸಿದ್ದರು. ಹೊಸ ವರ್ಷದಂದು ಪ್ರಥಮ ಉತ್ಸವ ಕವಳೆ ಮಠಕ್ಕೆ ಆಗಮಿಸುವ ಶುಭ ಸಂದರ್ಭದಲ್ಲಿ ಸಮರ್ಪಿಸುವಂತೆ ಸೂಚಿಸಿದ್ದು, ಅದರಂತೆ ಶ್ರೀದೇವರಿಗೆ ಅರ್ಪಿಸಲಾಗಿದೆ. ಈ ವೇಳೆ ಮಠದ ಕಾರ್ಯದರ್ಶಿ ಸದಾಶಿವರಾವ್, ಸ್ಥಳೀಯ ಆಡಳಿತದ ಶ್ರೀಕಾಂತ್ ಶಾನ್ಬಾಗ್, ನವೀನ್ ನಾಡಕರ್ಣಿ ಮತ್ತಿತರರು ಉಪಸ್ಥಿತರಿದ್ದರು. Karavali Munjavu digital news, Vinayak Shastri, Gokarna. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ ಕರ್ನಾಟಕದಾದ್ಯಂತ ಅಪಾರ ಜನಮನ್ನಣೆ ಪಡೆದಿರುವ ಪ್ರಖ್ಯಾತ ಜ್ಯೋತಿಷ್ಯರೂ ಆದ ಪಂಡಿತ್ ಶ್ರೀರಾಮ ಭಟ್ಟಿಯವರು ಕೇರಳ ಪದ್ಧತಿಯಲ್ಲಿ ತಾಳೆ ಗ್ರಂಥದ ಮೂಲಕ ಪರಿಹಾರವನ್ನ ತಿಳಿಸ್ತಾರೆ. ಹಾಗೂ ವಾಸ್ತುಶಾಸ್ತ್ರ, ಕವಡೆ ಶಾಸ್ತ್ರ, ಜ್ಯೋತಿಷ್ಯ ಶಾಸ್ತ್ರ, ಪ್ರಶ್ನಾ ಮಾರ್ಗ, ಸಂಖ್ಯಾಶಾಸ್ತ್ರ, ಜಾತಕ, ಭಾವಚಿತ್ರದ ಆಧಾರವಾಗಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯವನ್ನು ಜನ್ಮ ಜಾತಕ ಆಧಾರದಿಂದ ಫಲ ನಿರೂಪಣೆಯೊಂದಿಗೆ ನಿಖರವಾಗಿ ನುಡಿಯುತ್ತಾರೆ. ನಿಮ್ಮ ಸಮಸ್ಯೆಗಳಾದ ವಿದ್ಯಾಯೋಗ, ಉದ್ಯೋಗ, ವಿವಾಹ ಯೋಗ, ಸಂತಾನ ಭಾಗ್ಯ, ವಿದೇಶ ಯೋಗ, ಮನೆ ಕಟ್ಟುವ ಬಗ್ಗೆ, ಪ್ರೇಮ ವಿಚಾರ, ದಾಂಪತ್ಯ ತೊಂದರೆ, ಕೋರ್ಟ್ ಕೇಸ್, ಶತ್ರುಕಾಟ, ಸಾಲದ ಬಾಧೆ, ರಾಜಕೀಯ, ಮನೆಯಲ್ಲಿ ಅಶಾಂತಿ, ಕುಜದೋಷ, ಸರ್ಪದೋಷ ಇನ್ನು ಮುಂತಾದ ಸಮಸ್ಯೆಗಳಿಗೆ ಪರಿಹಾರ ಶತಸಿದ್ಧ. ವಿಳಾಸ: ಶ್ರೀ ಅನ್ನಪೂರ್ಣೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ಶ್ರೀರಾಮ ಭಟ್ ಜ್ಯೋತಿಷ್ಯರು ಮತ್ತು ದೈವದತ್ತ ಪರಿಹಾರ ಸೂಚಕರು, ಕರಿಷ್ಮಾ ಲಾಡ್ಜ್ ಹತ್ತಿರ, ಬಿಆರ್ಟಿಎಸ್ ಬಸ್ ನಿಲ್ದಾಣ, ಟೋಲ್ನಾಕಾ ಪಕ್ಕ, ವಾಲ್ಮೀಕಿ ದೇವಸ್ಥಾನದ ಎದುರು, ಹುಬ್ಬಳ್ಳಿ ರಸ್ತೆ, ಧಾರವಾಡ.